ಗರ್ಭಿಣಿ ಮಹಿಳೆಯರಿಗೆ ಗೇಲ್ ಕಂಪನಿ ಕೊಡುವ ಕಿಟ್ ಸಹಾಯಕಾರಿಯಾಗಲಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯೆ ಬಿ ವಿನೂತಾ ಹೇಳಿದರು. ಸೋಮವಾರ ಪಟ್ಟಣದ ಅಂಗನವಾಡಿ ಬಿ ಮತ್ತು ಜಿ ಮತ್ತು ಇ ಕೇಂದ್ರಗಳಲ್ಲಿ ಒಂದನೇ ನೋಂದಾಯಿತ ಗರ್ಭಿಣಿಯರಿಗೆ ಗೇಲ್ ಕಂಪನಿಯ ಕಿಟ್ ವಿತರಣೆ ಮಾಡಿ ಮಾತನಾಡಿದ ಅವರು, ಗರ್ಭಿಣಿಯರಿಗೆ ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆ ಮಾಡಲು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಹಿತದೃಷ್ಟಿಯಿಂದ ಗೇಲ್ ಕಂಪನಿ ಕಿಟ್ಗಳನ್ನು ನೀಡಿದೆ. ನೋಂದಾಯಿತ ಗರ್ಭಿಣಿಯರು ಕಿಟ್ಗಳನ್ನು ಪಡೆದುಕೊಂಡು ಆರೋಗ್ಯವಂತರಾಗಬೇಕು ಎಂದರು. ಅಂಗನವಾಡಿ ಶಿಕ್ಷಕಿ ವಿ ರತ್ನಮ್ಮ ಮಾತನಾಡಿ, ಮೊದಲನೇ ಗರ್ಭಿಣಿಯರಿಗೆ ಗೇಲ್ ಕಂಪನಿ ಕಿಟ್ ವಿತರಣೆ ಮಾಡಿದೆ. ಈ ಕಿಟ್ನಲ್ಲಿ ಮಂಡಕ್ಕಿ, ಬೆಲ್ಲ, ಗೋಧಿ ರವೆ, ಹುರಿಗಡ್ಲೆ, ಶೇಂಗಾ ಬೀಜ, ಮಿಲ್ಕಿ ಪೌಡರ್, ಬಿಸ್ಕೆಟ್, ಉತ್ತತ್ತಿ, ಅವಲಕ್ಕಿ, ಸೋಯಾ, ಅಗಸೆ ಬೀಜ, ದಿನಸಿ ಧಾನ್ಯಗಳು ಇದ್ದು, ಗರ್ಭಿಣಿಯರು ಇಂತಹ ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆ ಮಾಡುವಂತೆ ಗರ್ಭಿಣಿಯರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಗರ್ಭಿಣಿಯರಾದ ಸವಿತಾ, ಅಕ್ಷತಾ, ಗೌರಮ್ಮ, ಕಾವೇರಿ, ಪರ್ಹೀನ್ ತಾಜ್, ಅಂಗನವಾಡಿ ಶಿಕ್ಷಕಿಯರಾದ ಪಿ ಶೈಲ ಶೈಲಾಬಾಯಿ, ವಿ ರತ್ನಮ್ಮ, ಮುಬೀನಾ ಬಾನು, ಆಶಾ ಕಾರ್ಯಕರ್ತೆ ಶಿವರುದ್ರಮ್ಮ, ಬಾಲ ವಿಕಾಸ ಸಮಿತಿಯ ಸದಸ್ಯರಾದ ಮಧು, ನಮ್ರತ್, ಮಕ್ಕಳು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರಾದ ವಿನೂತ ಮಾತಾಡ್ತಾ ಇದ್ದೀನಿ. ಏನಂದರೆ, ಗೇಲ್ ಕಂಪ್ನಿಯಿಂದ ಮೊದಲನೇ ಗರ್ಭಿಣಿಯರಿಗೆ ಕಿಟ್ ಕೊಟ್ಟಿದ್ದಾರೆ. ಅದರಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳು ಎಲ್ಲ ಆಹಾರವನ್ನು ಗರ್ಭಿಣಿಯರು ಸ್ವೀಕರಿಸಿ ಪೌಷ್ಟಿಕಯುಕ್ತವಾದ ಮಕ್ಕಳು ಜನಿಸೋಕ್ಕೆ ಕಾರಣರಾಗಬೇಕು ಅಂತಂದೇಳಿ ಈ ಮೂಲಕ ತಿಳಿಸ್ತೀವಿ. ಎಲ್ಲರೂ ಸದುಪಯೋಗ ಪಡ್ಕೊಳ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಕಿಟ್ಟಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಮೊದಲೇ ಗರ್ಭಿಣಿಗೆ ವಿತರಣೆ ಮಾಡೋಕೆ ಹೇಳಿದ್ದಾರೆ ನಮ್ಮ ಆಫೀಸಿಂದ. ಅದರಲ್ಲಿ ಸೋಯಾಬೀನು, ಮಂಡಕ್ಕಿ, ಅವಲಕ್ಕಿ ಮತ್ತು ಹಾಲು ಪುಡಿ, ಕಡಲೆ ಬೀಜ, ಹುರಿಗಡಲೆ ಎಲ್ಲ ಇದರಲ್ಲಿ ಇರೋಂಥ ಪೌಷ್ಟಿಕಾಂಶಗಳೆಲ್ಲ ಮೊದಲೇ ಗರ್ಭಿಣಿಯರು ಇದನ್ನ ವಿತ ಇದು ಆಹಾರ ಸೇವನೆ ಮಾಡಿ ಮಗುವಿಗೆ ಒಳ್ಳೆಯ ರೀತಿಯಾಗಿ ಪೌಷ್ಟಿಕ ಸಿಗಲಿ ಅಂತೇಳಿ ನಾವು ವಿತರಣೆ ಮಾಡ್ತಾಯಿದ್ದೀವಿ.